ನಮಸ್ತೆ, ಅಸ್ಲಾಂ ವಲೈಕುಮ್, ಹೆಲೋ ಎವ್ರಿವಾನ್. ಇವತ್ತು ನಾನು ಉತ್ತರ ಕನ್ನಡದ ಸ್ಪೆಷಲ್ ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆಗೆ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಆಮ್ಲೆಟ್ ಮಾಡೋದೇನು ದೊಡ್ಡ ವಿಷಯ ಅಂತ ಅನ್ಕೊತಿರ್ಬೋದು ನೀವು. ದೊಡ್ಡ ವಿಷಯ ಅಲ್ಲ, ಖಂಡಿತ ಅಲ್ಲ. ರೆಸಿಪಿ ಇದನ್ನು ತೋರಿಸ್ಕೊಡ್ಬೇಕು ಅಂತಂದೇನಲ್ಲ, ಜಸ್ಟ್ ಹಾಗೆ ಮಾಡಬೇಕು ಅನ್ನಿಸ್ತು. ಈ ರೀತಿ ನಾನು ಆಮ್ಲೆಟ್ ಮಾಡ್ತೀನಿ ಅಂತಂದು ಸೊ ಮಾಡಿದೆ ಅಷ್ಟೇ. ವಿಡಿಯೋಸ್ ನೋಡ್ತೀರಾ ಆದರೆ Subscribe ಮಾಡಿಲ್ಲ, ದಯವಿಟ್ಟು Subscribe ಮಾಡಿ. ಉತ್ತರ ಕನ್ನಡದ ಸ್ಪೆಷಲ್ ಡಿಶ್ಗಳನ್ನು ನೋಡ್ಬೋದು ನೀವು ನನ್ನ ಚಾನಲಲ್ಲಿ. ಒಂದ್ಸಲ ವಿಡಿಯೋಸ್ ಚೆಕ್ ಮಾಡಿ. ನಾನು ಎರಡು ಆಮ್ಲೆಟ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಒಡಿಬೇಕದೆಲ್ಲ. ನಂತರ ಒಂದು ಅರ್ಧ ಸ್ಪೂನು ಆಯಿಲ್ ಹಾಕ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ. ನಾವು ಉತ್ತರ ಕನ್ನಡದ ಮಂದಿ ಖಾರ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ. ಇದ್ರಾಗ ಇನ್ನೊಂದು ಸ್ವಲ್ಪ ಹಾಲು ಹಾಕೋರಿ, ಇನ್ನೂ ಟೇಸ್ಟ್ ಆಗ್ತೈತಿ. ನಾನು ಹಾಕೋದನ್ನು ಮರೆತೆ, ಇನ್ನೂ ಟೇಸ್ಟಾಗಿ ಬರ್ತೈತಿ ನೋಡಿರಿ. ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನಾನು ಇದನ್ನು. ಇದರಲ್ಲಿ ನಾನು ಆನಿಯನ್ ಹಾಕ್ತಿದ್ದೀನಿ. ಒಂದು ಆನಿಯನ್ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಹುರ್ಕೋಬೇಕು ಇದನ್ನು ಒಂದು ಐದು ನಿಮಿಷ. ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಸ್ವಲ್ಪ ಆಯಿಲ್ ಹಾಕಿ ಈ ರೀತಿ ಹುರ್ಕೋಬೇಕು ನೋಡಿರಿ. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬಂತು. ಆನಿಯನ್ ಸಾಫ್ಟ್ ಆಗಲಿ. ಆನಿಯನ್ ಸಾಫ್ಟ್ ಆಗಿತ್ತು ನೋಡಿರಿ, ಸ್ವಲ್ಪ ಕಲರ್ನು ಚೇಂಜ್ ಆಗೈತಿ. ಸೊ ಇವಾಗ ನಾನು ಗ್ಯಾಸ್ ಆಫ್ ಮಾಡ್ಕೊತೀನಿ. ಆಫ್ ಮಾಡಿಕೊಂಡು ಈ ಒಂದು ಆನಿಯನ್ನ ಎಗ್ಗೆ ಹಾಕ್ಕೊತೀನಿ, ಈ ಒಂದು ಮಿಕ್ಸ್ಚರ್ಗೆ ಹಾಕ್ಕೊತೀನಿ. ಹಸಿ ಆನಿಯನ್ನು ಹಾಕ್ಕೋಬೋದು, ಆದರೆ ಹಿಂಗೆ ಹುರ್ಕೊಂಡ್ರೆ ಇನ್ನೂ ಟೇಸ್ಟ್ ಇರ್ತೈತಿ. ಸೊ ಇಲ್ಲಿ ಒಂದು ಹಂಚಿಗೆ ಸ್ವಲ್ಪ ಆಯಿಲ್ ಸವರ್ಕೊಂಡು ನಂತರ ಹಂಚು ಕಾದ ಮೇಲೆ ಇವಾಗ ಈ ಮಿಕ್ಸ್ಚರ್ನ ಹಾಕ್ಕೊಳಕತ್ತೀನಿ. ಇದ್ರಾಗ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು ಹಾಕಿದರೆ ಚೆನ್ನಾಗಿರ್ತೈತಿ, ಹಾಕ್ಕೋಬೋದು ನೀವು. ನೋಡಿರಿ, ಹಾಕ್ಕೊತಿದ್ದೀನಿ. ಅಂದರೆ ಎಗ್ ಸ್ವಲ್ಪನೇ ಇದ್ವು ಅಂದರೆ ಹಿಂಗೆ ಆನಿಯನ್ ಹಾಕಿ ಮಾಡೋದ್ರಿಂದ ಜಾಸ್ತಿ ಮಾಡ್ಬೋದು, ಕಡಿಮೆ ಎಗ್ಗಲ್ಲಿ ಜಾಸ್ತಿ ಆಮ್ಲೆಟ್ ಮಾಡ್ಕೊಡ್ಬೋದು. ಅಕಸ್ಮಾತ್ ಮನೇಲಿ ಎಗ್ ಕಮ್ಮಿ ಇದ್ವು ಅಂತಂದರೆ ಈ ರೀತಿ ಆನಿಯನ್ ಜಾಸ್ತಿ ಹಾಕ್ಕೊಂಡು ಈ ರೀತಿ ಮಾಡ್ಕೋಬೋದು. ಟರ್ನ್ ಮಾಡೋದು ವಿಡಿಯೋ ಮಿಸ್ ಆಗೋಗ್ಬಿಟ್ಟೈತಿ ನೋಡಿರಿ. ಚೆನ್ನಾಗಿ ಫ್ರೈ ಆಗಿತ್ತು ಇದು. ಇವಾಗ ಒಂದೆರಡು jolada rotti ಜೊತೆಗೆ ಬಿಸಿ ಬಿಸಿ ಆಮ್ಲೆಟ್ ತಿಂದರೆ ರಾತ್ರಿವರೆಗೂ ಹಸಿವೆ ಆಗಂಗಿಲ್ಲ. ಇಷ್ಟು ಬ್ಲ್ಯಾಕ್ ಆಗೋವರೆಗೂ ನೀವು ಮಾಡ್ಕೋಬೋದು ಆಮ್ಲೆಟ್, ಇಲ್ಲ ಲೈಟಾಗಿ ಫ್ರೈ ಮಾಡ್ಕೋಬೋದು. ನನಗೆ ಹೀಗೆ ಇಷ್ಟ, ಸೊ ಹಾಗಾಗಿ ನಾನು ಈ ರೀತಿ ಮಾಡಿಕೊಂಡೆ. ನೀವು ಬೇಕಿದ್ದರೆ ಆನಿಯನ್ ಜೊತೆಗೆ ಇದನ್ನು ಸರ್ವ್ ಮಾಡ್ಬೋದು. ತುಂಬ ಜನ ಡಿಫ್ರೆಂಟ್ ಡಿಫ್ರೆಂಟಾಗಿ ಆಮ್ಲೆಟ್ ಮಾಡ್ತಾರೆ, ನಾನು ಹೀಗೆ ಮಾಡೋದು. ಟೊಮ್ಯಾಟೊ ಅದೆಲ್ಲ ಹಾಕೋಕ್ಕೆ ಹೋಗಲ್ಲ ನಾನು. ನೀವು ಹೆಂಗೆ ಮಾಡ್ತೀರಿ ಕಮೆಂಟ್ ಮಾಡಿ. Thank you so much. Jai Hind, Jai Karnataka ಮಾತೆ.